ತಾಳ್ಮೆ ಐತಿ, ಬಲಿದಾನ ಐತಿ, ಆಮೇಲೆ ಒಂದು ನಂಬಿಕೆ ಐತಿ. ಯಾಕಂದ್ರೆ ಮಳಿ ಬರಲಿ ಬರ್ದೇ ಇರಲಿ, ಬೀಜಕ್ಕೆ ರೊಕ್ಕಿಲ್ಲಂದ್ರೂ ಹೆಂಡ್ತಿ ತಾಳಿ ಒತ್ತಿ ಇಟ್ಟು, ಹೆಂಡ್ತಿ ಬಂಗಾರ ಒತ್ತಿ ಇಟ್ಟು ನಾವು ಹೋಗಿ ಬೀಜ ಗೊಬ್ಬರಕ್ಕೆ ಬಡ್ಡಿಗೆ ರೊಕ್ಕ ತೊಗೊಂಡು ಬಂದು ಬಿತ್ತುತ್ತೀವಿ. ಬಿತ್ತಿದ ಮೇಲೇನು ಮಳಿ ಬರ್ತೈತಂತ ನಮಗೆ ಗೊತ್ತಿಲ್ಲ. ಬಂದ್ರೆ ಬಂದ ಬಿಡ್ತದ, ಹೋದ್ರೆ ಹೋಗೇ ಬಿಡ್ತದ. ಕಣ ಮಾಡ್ಬೇಕಾದ್ರೆ ಬರ್ತಿತ್ತದ. ಆದ್ರೂ ವರ್ಷ ನಾವು ಬಿತ್ತೇ ಬಿತ್ತೀವಿ. ಯಾಕಂದ್ರ ಈ ಜಗತ್ತೊಳಗೆ ಕೃಷಿ ಒಂದೇ ಅಂತ ಕ್ಷೇತ್ರ ಐತಿ, ಎಲ್ಲಿ ನಾವು ಖರ್ಚು ಮಾಡಿದ್ ವಾಪಸ್ ಬರ್ತೀವಂತೂ ಗ್ಯಾರಂಟಿ ನಮಗಿಲ್ಲ. ಆದ್ರೂ ನಾವು ಹಿಂದೆ ಸರ್ದಿಲ್ಲ. ನಾವು ದುಡ್ದ ದುಡಿತೀವಿ, ಭೂಮಿ ತಾಯಿಗೋಸ್ಕರ ಕೆಲಸ ಮಾಡೇ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಇಲ್ಲಿರುವಂಥ ನಮ್ಮ ಹೆಣ್ಮಕ್ಳಿಗೆ ಹೇಳುದು, ಜೀವನದೊಳಗೆ ಏನೇ ಬಂದ್ರೂ ಅಂಜಾಕ್ ಹೋಗ್ಬೇಡ್ರಿ, ಭಯ ಪಡ್ಲಿಕ್ಕೆ ಹೋಗ್ಬೇಡ್ರಿ. ಆದಿಶಕ್ತಿ ಅವತಾರ ನೀವು, ಲಕ್ಷ್ಮಿಯ ಸ್ವರೂಪ ನೀವು. ನೀವು ಮನಸ್ಸು ಮಾಡಿದ್ರ ಈ ಜಗತ್ತನ್ನ ಅಳ್ಳಾಡ್ಸುವಂತ ಶಕ್ತಿ ಯಾರೆಲ್ಲಾದ್ರೂ ಐತಂದ್ರ ಒಂದು ಹೆಣ್ಮಗಳ ಕಡೆ ಮಾತ್ರ ಐತಿ. ಯಾಕಂದ್ರ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಕರ್ತರು ನೀವು. ಈ ಜಗತ್ತೊಳಗೆ ಒಂದು ಜೀವ ಹೊರಗೆ ಬರ್ಬೇಕಂದ್ರ ನಮ್ಮ ಜೀವವನ್ನ ಪಣಕ್ಕಿಟ್ಟ ಒಂದು ಜೀವವನ್ನು ಹೊರಗೆ ತೆಗಿತೀವಿ ನಾವು. ಈ ಸೃಷ್ಟಿಯನ್ನ ಪುನರ್ಜನ್ಮ ಅಂದ್ರೆ ಈ ಸೃಷ್ಟಿಯೊಳಗೆ ಒಂದು ಜನ್ಮವನ್ನು ಹೊರಗೆ ತೆಗೆಯುವಂತ ಜೀವ ಈ ಜಗತ್ತೊಳಗೆ ಯಾವ್ದಾದ್ರು ಐತಂದ್ರ ಅದು ಕೇವಲ ಒಂದು ಹೆಣ್ಮಗಳು ಮಾತ್ರ, ಬೇರೆದವ್ರು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕ ಹೆಣ್ಣು ಅಬಲೆಯಲ್ಲ ಸಬಲೆ. ನಿಮ್ಮಲ್ಲಿ ಆ ಶಕ್ತಿ ಐತಿ. ನೀವು ಆ ಶಕ್ತಿಯನ್ನು ಕ್ರೋಢೀಕರಣ ಮಾಡಿಕೊಂಡು ನಿಮ್ಮ ಮನೆತನವನ್ನು ಮುಂದೆ ನಡೆಸ್ಕೊಂಡು ಹೋಗ್ಬೇಕು. ಬಾಜುದಕ್ಕಿ ಮನಿ ನೋಡಿ, ಅಕ್ಕಿನ ಮನಿ ಅಡಿಗೆ ನೋಡಿ ನಿಮ್ಮ ಮನಿ ಅಡಿಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರ ಬಾಜುದಕ್ಕಿ ಮನಿ ಉಪ್ಪು ಖಾರ ಹುಳಿ ಬ್ಯಾರೆ ಇರ್ತದ, ನಿಮ್ಮ ಮನಿ ಉಪ್ಪು ಖಾರ ಹುಳಿ ಬ್ಯಾರೆ ಇರ್ತದ. ಅದು ಕ್ವಾಂಟಿಟಿ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು. ಬಾಜುದಕ್ಕಿ ನೆಕ್ಲೆಸ್ ಹಾಕೊಂಡಾಳ, ಬಾಜುದಕ್ಕಿ ಹದಿನೈದು ಸಾವಿರ ರೂಪಾಯಿ ರೇಷ್ಮೆ ಸೀರೆ ಹಾಕೊಂಡಾಳ, ಬಾಜುದಕ್ಕಿ ಮೂರ್ ಅಂತಸ್ತಿನ ಮನಿ ಕಟ್ಟಾಳ, ನಮ್ಮ ಮನ್ಯಾಗ ಇಲ್ಲ ಅಂತೇಳಿ ನಿಮ್ ಗಂಡ್ಮಕ್ಳು ತಲಿ ತಿನ್ನಬೇಡ್ರಿ. ಯಾಕಂದ್ರ ನಿಮ್ಮ ಗಂಡ್ಮಕ್ಳು ಎಲ್ಲಕ್ಕಿಂತ ದೊಡ್ಡದು ನಿಮಗೆ ಕೊಟ್ಟ್ಯಾರ ಮುತ್ತೈದೆತನ. ಅರಿಶಿಣ, ಕುಂಕುಮ, ಕರಿಮಣಿ, ಕಾಲುಂಗುರ, ಹಸಿರು ಬಳಿ ನಿಮಗೆ ಯಾರಾದ್ರೂ ಕೊಟ್ಟಾರಂದ್ರೆ ನಿಮ್ಮ ಗಂಡುಗಳು ಕೊಟ್ಟಾರ. ಅದಕ್ಕೆ ನಿಮ್ಮ ಗಂಡ್ಮಕ್ಳು ತಲಿ ತಿನ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ಜಗತ್ತೊಳಗ ನೀವು ಎಷ್ಟೇ ರೆಡಿಯಾಗಿ ನಿಮ್ಮ ಬಾಜು ಮನಿ ಅಕ್ಕಿನ ಮುಂದೆ ಹೋಗಿ ನಿಂತರು ಅಕ್ಕಿ ಮತ್ತ ಹೊಟ್ಟೆ ಕಿಚ್ಚ ಪಡ್ತಾಳೆ, ಇದಕ್ಕಿಂತ ಚಲೋ ಸೀರೆ ಮುಂದಿನ ತಿಂಗಳು ನಾ ತಗೊಂಬರ್ತೀನಿ ಅಂತಾಳ. ಅದ ನೀವು ಚಲೋ ರೆಡಿಯಾಗಿ ನಿಮ್ಮ ಗಂಡನ ಮುಂದೆ ಹೋಗಿ ನಿಂತ್ರಂದ್ರ ಸಂಜೆ ಮುಂದೆ ನಿಮ್ಮ ಗಂಡ ನೀ ಎಷ್ಟು ಚಂದ ಕಾಣಕತ್ತಿ ಅಂದಾಗ ನನಗಲ್ಲ ಈ ಜಗತ್ತೊಳಗೆ ಎಲ್ಲ ಹೆಣ್ಮಕ್ಳಿಗೆ ಜಗತ್ತೇ ಬಂದು ಕಾಲ್ ಕೆಳಗೆ ಬಿದ್ದಂಗಾಗಿರ್ತದ. ಅದಕ್ಕೆ ತೃಪ್ತಿ ಪಡಿಸೋದಿದ್ರೆ ನಿಮ್ಮ ಗಂಡಗೆ ತೃಪ್ತಿ ಪಡಿಸ್ರಿ, ತೃಪ್ತಿ ಪಡಿಸೋದಿದ್ರೆ ನಿಮ್ಮ ಅತ್ತಿ ಮಾವಗೆ ತೃಪ್ತಿ ಪಡಿಸ್ರಿ, ತೃಪ್ತಿ ಪಡಿಸೋದಿದ್ರೆ ನಿಮ್ಮ ಮಕ್ಳಿಗೆ ತೃಪ್ತಿ ಪಡಿಸ್ರಿ. ಅದು ಜೀವನ. ಮಂದಿಗೆ ನೋಡಿ ನಿಮ್ಮ ತುರ್ಬ ಕಟ್ಟಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವ್ರ ಕೂದ್ಲ ಬೇರೆ ಅದಾವ, ನಿಮ್ಮ ಕೂದ್ಲ ಬೇರೆ ಅದಾವ. ಅದಕ್ಕೆ ಯಾವತ್ತು ಕಾಪಿ ಕ್ಯಾಟ್ಸ್ ಆಗ್ಬೇಡ್ರಿ, ಅಂದ್ರೆ ಹೋಲಿಕೆ ಮಾಡ್ಕೊಳ್ಲಿಕ್ಕೆ ಹೋಗ್ಬೇಡ್ರಿ. ಬೇರೆದವ್ರಿಗೆ ಹೋಲಿಕೆ ಮಾಡ್ಕೊಂಡ್ರಿಂದ ಮನಸ್ಸಿಗೆ ನೋವಾಗ್ತದ. ಆಮೇಲೆ ನೀವೆಲ್ಲರೂ ಎಷ್ಟು ಚಂದ ಕಾಣಕತ್ತೀರಿ ಗೊತ್ತಾ? ಆಗುದು ಕರಾಗ್ರವಸ್ತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿರೇ ಗೌರಿ, ಪ್ರಭಾತೆ ಕರ ದರ್ಶನಂ. ಅಂದ್ರೆ ಲಕ್ಷ್ಮೀ, ಗೌರಿ, ಸರಸ್ವತಿ ಈ ಮೂರು ದೇವರು ಶಕ್ತಿ, ಜ್ಞಾನ, ಸಂಪತ್ತಿಯ ಅವತಾರಗಳು.
ಒಂದು ಮನೆತನ ಬೆಳಗ್ಬೇಕಂದ್ರ ಈ ಮೂರು ದೇವ್ರು ಇರಬೇಕ. ಯಾಕಂದ್ರ ಇವತ್ತು ನಮ್ಮ ಹೆಣ್ಮಕ್ಳಿಗೆ ಇಲ್ಲಿ ಗುರುಗಳೆಲ್ಲರಿಗೂ ಉಡಿ ತುಂಬ್ಯಾರ, ಅರಿಶಿನ ಕುಂಕುಮ ಹಚ್ಚಾರ, ಆಮೇಲೆ ಕೈಯಾಗೆಲ್ಲ ಉಡಿ ತುಂಬಿ ಇಂಥ ಒಂದು ದೊಡ್ಡ ಉಡುಗೊರೆ ಕೊಟ್ಟಾರಲ್ಲ, ನಿಜವಾಗ್ಲೂ ನಮ್ಮ ಈ ಮಠನೇ ನಮ್ಮ ತವ್ರ ಮನಿ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತದ. ಯಾಕಂದ್ರ ನಮಗೆ ತವ್ರ ಮನಿಯೊಳಗೆ ಉಡೇಕಿ ಹಾಕಿ ಕಳಿಸೋದು, ಇವತ್ತು ನಮ್ಮ ಮಠದೊಳಗೆ ನಮ್ಗೆ ಇಂಥ ಒಂದು ಸನ್ಮಾನ ಗುರುಗಳು ಕೊಡಾಕತ್ತಾರಂದ್ರ ನಿಜವಾಗ್ಲೂ ಭಾಳ ದೊಡ್ಡ ಮಾತು. ಆಮೇಲೆ ಇವತ್ತು ಮಹಿಳಾ ಸಮಾವೇಶವನ್ನು ಇಲ್ಲಿ ಏನು ಮಾಡಿದ್ದಾರೆ ಕೊಲ್ಹಾರದಲ್ಲಿ, ನಿಜವಾಗ್ಲೂ ಭಾಳ ಹೆಮ್ಮೆ ಅನಿಸ್ತದ. ಯಾಕಂದ್ರ ಮಹಿಳೆ ಅಂದ್ರ ಸಾಧಾರಣ ಅಂತೂ ಅಲ್ಲ, ಮಹಿಳೆ ಅಂದ್ರ ಮಹಾ ಇಳೆ. ಮಹಾ ಇಳೆ ಅಂದ್ರೆ ಏನು? ಭೂಮಿ. ಭೂಮಿ ಗಾತ್ರದ ತೂಕ ಇರುವಂಥ ಹೆಣ್ಮಕ್ಳು ನಾವೆಲ್ಲ. ಆಮೇಲೆ ಇವತ್ತು ನಾನು ಮಾತಾಡಲಿಕ್ಕೆ ಬಂದಿದ್ದು, ನನ್ನ ಗುರುಗಳು ಕರೆದಿದ್ದು, ನಾನು ಒಂದು ಎಂಜಿನಿಯರಿಂಗ್ ಮುಗಿಸಿ ಎ ಸಿ ರೂಮ್ ಒಳಗೆ ಪ್ರೋಗ್ರಾಮಿಂಗ್ ಬರ್ದಿದ್ದಕ್ಕೆ ನಾನು ಕರೆದಿಲ್ಲ. ನಾನು ಹೊಲ ಮನೆಯೊಳಗೆ ಕೆಲಸ ಮಾಡಿ ಏನೋ ಒಂದಿಷ್ಟು ಮಾಡೀನಿ ಅಂಥೇಳಿ ನನಗಿಲ್ಲಿ ಕರೆದಾರ. ಅದಕ್ಕೋಸ್ಕರ ಇವತ್ತು ನಮ್ಮ ದಿನ ಚಾಲು ಆಗೋದು ರೈತರಿಂದೇ ಚಾಲು ಆಗ್ತದೆ. ಅದು ಮುಂಜಾನೆ ಚಾ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಹಾಲಾಗಿರ್ಬೋದು. ಯಾಕಂದ್ರೆ ಹಾಲು ಎಷ್ಟು ಬೆಳ್ಳಗೆ ಕಾಣ್ತೈತಿ, ಆದ್ರೆ ರೈತರ ಜೀವನ ಅಷ್ಟು ಬೆಳ್ಳಗಿರುವುದಿಲ್ಲ. ಹಾಲು ಹಿಂಡಕ್ಕಿ ಬಂದು ಬಾಜುಕ್ ಯಾರ್ದಾದ್ರೂ ಕುಂತ್ರಂದ್ರೆ ಅವ್ರು ಸೆರೆ ಮೂಗ್ ಮೇಲೆ ಸೆರಗಿ ಇಟ್ಕೊಂತಾರ. ಯಾಕಂದ್ರೆ ನಮ್ಮ ಕಡೆ ಸೆಗಣಿ ವಾಸನೆ ಬರ್ತಿರ್ತದ. ಯಾಕಂದ್ರೆ ಆಕಳ ಮುಂದೆ ಎಮ್ಮೆ ಮುಂದೆ ಹೋಗಿ ಎ ಫಾರ್ ಆ್ಯಪಲ್ ಅಂದ್ರೆ ಒದ್ದ ಬಿಡ್ತೈತೆ ಅದು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಕಾಲಾಗಿನ ಸೆಗಣಿ ಕಸ ಬಳಿಬೇಕು, ಒಂದು ನಾಲ್ಕು ಗಂಟೆ ಮೇವು ತಗೊಂಬರ್ಬೇಕು, ಅದ್ರ ಜೊತೆ ಅದ್ರ ಮೈ ತಿಕ್ಕಿ ಅದ್ರ ಮೈ ತೊಳೆದು ಸ್ನಾನ ಮಾಡಿಸ್ದಾಗ ಇವ್ರು ನಮ್ಮವ್ರು ಅಂತೇಳಿ ಅವಾಗ ಒಂದು ಐದರಿಂದ ಆರು ತೆಂಬಿಗೆ ಹಾಲು ಕೊಡ್ತದೆ. ಇನ್ನು ಮಧ್ಯಾಹ್ನದ ಅನ್ನ ಸಾರ ಮೇಲಂತೂ ರೈತರದ ಅಧಿಕಾರ ಐತಿ. ಯಾಕಂತ ಕೇಳ್ರಿ, ನೀವು ಸೀರಿಯಲ್ ನೋಡ್ಬೇಕಾರ ಒಂದು ಅರ್ಧ ತಾಸೊಳಗೆ ಅನ್ನ ಆಗ್ತದ, ಒಂದು ತಾಸೊಳಗೆ ಬ್ಯಾಳೆ ಕುದ್ದು ಒಗ್ಗರಣೆ ಕೊಟ್ಟು ಕುಂದಿರ್ತೀರಿ, ಗಂಡ ಬರೋ ಟೈಮಿಗೆ ಒಗ್ಗರಣೆ ಕೊಟ್ಟು. ಆದ್ರೆ ರೈತರ ಜೀವನ ಅಷ್ಟು ಸರಳ ಇರುವುದಿಲ್ಲ. ಅನ್ನ ಬ್ಯಾಳೆ ರೆಡಿ ಮಾಡ್ಬೇಕಂದ್ರೆ ರೈತರ ಕಡಿಮೆ ಕಡಿಮೆ ಅಂದ್ರೆ ಐದರಿಂದ ಆರು ತಿಂಗಳು ಒದ್ದಾಡ್ಬೇಕಾಗ್ತದೆ. ಎಲ್ಲರೂ ಹೇಳ್ತಾರೆ ಕೃಷಿ ಪುರುಷ ಪ್ರಧಾನ ಅಂತ, ಆದ್ರೆ ನನ್ನ ಪ್ರಕಾರ ಕೃಷಿ ಮಹಿಳಾ ಪ್ರಧಾನ. ಯಾಕಂದ್ರೆ ಮುಂಜಾನೆ ನಾಲ್ಕು ಗಂಟೆಗೆ ನಮ್ಮ ಓಣ್ಯಾಗ ನಾವು ಹೋದ್ರಂದ್ರೆ ಎಲ್ಲರ ಮನ್ಯಾಗ ರೊಟ್ಟಿ ಬಡಿಯೋ ಅವಾಜ್ ಬರ್ತಿರ್ತದ, ಡಬ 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 ಡಬ. ನಾವು ನಾಲ್ಕು ಗಂಟೆಗೆ ಎದ್ದ ರೊಟ್ಟಿ ಬಡಿತೀವಿ. ಮನ್ಯಾಗಿದ್ದದ್ದ ಪುಂಡೆ ಪಲ್ಯ ಆಗಲಿ, ಬೆಳ್ಳುಳ್ಳಿ ಆಗಲಿ, ಜೀರಿಗೆ ಆಗಲಿ ಎಲ್ಲ ಹಾಕಿ ಕುಟ್ಟಿ ಮತ್ತು ಆ ರೊಟ್ಟ್ಯಾಗ ಅದನ್ನು ಕಟ್ಟಿ ಬುತ್ತಿ ಕಟ್ಟಿ ಮತ್ತು ಎತ್ತಿಗೆ ರಾತ್ರಿ ಸಜ್ಜಿ ಇಟ್ಟಿರ್ತೀವಿ, ಅದನ್ನು ಕುದಿಸಿ ಅದನ್ನು ತಿನ್ನಿಸಿ ಮತ್ತೆ ಬಂಡಿ ಹಿಂದೆ ಮತ್ತೆ ಹೋಗ್ತೀವಿ. ಅವ್ರ ಗಂಡ್ಮಕ್ಳು ಕೊಳ್ಳ ಹರಿದು ಅದನ್ನ ಎತ್ತಿ ಹಚ್ಚಬೇಕಾದ್ರೆ ಅದ್ರ ಹಿಂದೆ ಬಂಡ್ಯಾಗ ಕುಂತಿರ್ತೀವಿ ನಾವು. ಕುಂತು ಮತ್ತೆ ಹೊಲಕ್ಕೆ ಹೋಗಿ ಮತ್ತೆ ಬಿತ್ತಬೇಕಾದ್ರೆ ಸಾಲಿಗೆ ನಿಂದಿರ್ತೀವಿ.
ಸಾಲಿಗೆ ನಿಂತು ಆ ಕಳೆಗಳನ್ನು ತೆಗಿತೀವಿ. ಮತ್ತು ಈಗಂತೂ ನಾವು ಹೆಣ್ಮಕ್ಳು ಎಣ್ಣೆ ಹೊಡಿಯೋದು ಕಲಿತು ಬಿಟ್ಟಿವಿ. ಹಾಗಾಗಿ ಇಷ್ಟೆಲ್ಲ ಮಾಡಿ ಕಣ ಮಾಡಿ ಚೀಲ ತುಂಬಿ ಆ ಚೀಲಗಳನ್ನು ಮಾರ್ಕೊಂಡು ಬರ್ಲಿಕ್ಕೆ ಏನೈತಲ್ಲ ನಮ್ಮ ಗಂಡುಗಳು ಕಳಿಸ್ತೀವಿ. ಬಂಡ್ಯಾಗ ಟ್ರ್ಯಾಕ್ಟರ್ ಒಳಗೆ ಹೋಗಿ ಹೋಗಿ ಮಾರ್ಕೊಂಡು ವಾಪಸ್ ಬರ್ಬೇಕಾದ್ರೆ ರೊಕ್ಕ ಎಣಿಸ್ಕೊಂಡು ಬರ್ತಾರಲ್ಲ, ಅದಕ್ಕೋಸ್ಕರ ಅದು ಪುರುಷ ಪ್ರಧಾನ ಆಗ್ಯದ. ಆ ಬಂಡ್ಯಾಗ ಟ್ರ್ಯಾಕ್ಟರ್ ಒಳಗೆ ನಾವೇನಾರ ಮಾರ್ಕೊಂಡು ಬರಕ್ಕೆ ಹೋಗಿದ್ರಂದ್ರೆ ಜರ್ಕರ್ತ ಅದು ಮಹಿಳಾ ಪ್ರಧಾನನ ಆಗ್ತಿತ್ತು. ಅದಕ್ಕೆ ನಾನು ಏನು ಹೇಳ್ತೀನಿ, ನಮ್ಮ ಹೆಣ್ಮಕ್ಳ ಕಡೆ ಭಾಳ ಶಕ್ತಿ ಐತಿ. ಯಾಕಂದ್ರೆ ನಾವು ಹೊಲ್ದಾಗ ಕೆಲಸ ಮಾಡಕ್ಕೆ ಹೋಗ್ರಿ ನೀವು, ಅಲ್ಲಿ ಭಾಳಷ್ಟು ಮಂದಿ ಹೆಣ್ಮಕ್ಳೇ ಇರ್ತೀವಿ. ಇವತ್ತು ಕಾಳು ಕಡಿ ನಾವು ರಾಶಿ ಮಾಡಿದ ಮೇಲೇನು ಕಣದಾಗಿದ್ದದ್ದು ಸ್ವಲ್ಪ ಕಾಳನ್ನು ನಾವು ಬಿಡುವುದಿಲ್ಲ, ಕೇರ್ತೀವಿ, ಒನಿತೀವಿ. ಒಂದು ನಾಲ್ಕು ಕಾಳನ್ನು ತೊಗೊಂಡು ಬಂದು ಮನೆಗೆ ಅಡುಗೆ ಮಾಡಕ್ಕೆ ಬರ್ತದ, ಮಕ್ಕಳಿಗೆ ಬರ್ತದ ಅಂತ ಅದನ್ನು ಆರಿಸ್ಕೊಂಡು ಬಂದು ಮನ್ಯಾಗ ಹಾಕುವಂಥ ಜೀವ ಈ ಜಗತ್ತೊಳಗೆ ಯಾವ್ದಾದ್ರು ಐತಂದ್ರ ನಮ್ಮ ಹೆಣ್ಮಕ್ಳು. ಅಂದ್ರೆ ಅರ್ಬನ್ ವಿಮೆನ್ ಏನು ರಿಪ್ರೆಸೆಂಟ್ ಮಾಡ್ಲಿಕ್ಕತ್ತಾರ ಸೊಸೈಟಿಯನ್ನು, ಆದ್ರೆ ನಾವು ರೂರಲ್ನಲ್ಲಿ ಅಂದ್ರೆ ಹಳ್ಳಿಗಳಲ್ಲಿರುವಂಥ ಹೆಣ್ಮಕ್ಳು ಅವ್ರಿಗೆ ಎಜುಕೇಷನ್ ವಿದ್ಯೆ ಇರ್ಲಿಕ್ಕಿಲ್ಲ, ಆದ್ರೆ ಭಾಳಷ್ಟು ಕಲೆಗಳನ್ನು ದೇವರು ಕೊಟ್ಟಾರ. ನಿಮ್ಮಂಗೆ ರೊಟ್ಟಿ ಯಾರು ಬಡಿತಾರ, ನಿಮ್ಮಂಗೆ ಕಾಯಿಪಲ್ಯ ಯಾರು ಮಾಡ್ತಾರೆ, ನಿಮ್ಮಂಗೆ ಹೊಲ್ದಾಗ ಕೆಲಸ ಯಾರು ಮಾಡ್ತಾರ, ನಿಮ್ಮಂಗೆ ಕಾಳು ಕಡಿ ಸ್ವಚ್ಛ ಯಾರು ಮಾಡ್ತಾರೆ? ಸಿಟಿಯಾಗಿದ್ದವ್ರಿಗೆ ಬರ್ತದೇನಿದು ಮಾಡಲಿಕ್ಕೆ? ಬರುವುದಿಲ್ಲ. ಅದಕ್ಕೋಸ್ಕರ ನಾನು ಗುರುಗಳಿಗೂ ಇವತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಹಳ್ಳಿಗಳಲ್ಲಿರುವಂಥ ಹೆಣ್ಮಕ್ಳಿಗೆ ಒಂದು ಸನ್ಮಾನ, ಒಂದು ಪ್ಲ್ಯಾಟ್ಫಾರ್ಮ್, ಒಂದು ಉಡಿ ತುಂಬು ಕಾರ್ಯಕ್ರಮವನ್ನು ಕೊಟ್ಟಿದ್ದಕ್ಕೆ ಗುರುಗಳಿಗೆ ನಿಜವಾಗ್ಲೂ ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ರೈತನ ಹೆಂಡತಿ ಬರ್ತಾಳಂದ್ರ ಆಕಿಗೆ ನೆಲ ತೋರಿಸ್ತಾರ, ಬಾರವಾ ಕುಂದ್ರಂತ. ಅದ ಒಂದು ಆಫೀಸರ್ ಹೆಂಡತಿ ಬರ್ತಾಳಂದ್ರ ತಾನು ಕುಂತಿದ್ ಕುರ್ಚಿ ಎತ್ತಿ ಕೊಟ್ಟು ಬರ್ರಿ ಮೇಡಮ್ ಕುಂದ್ರಿ ಅಂತ ಹೇಳ್ತಾರ. ಆದ್ರೆ ಇವತ್ತು ಗುರುಗಳು ರೈತನ ಹೆಂಡತಿ ಕುರ್ಚಿ ಕೊಟ್ಟಿಲ್ಲ, ದೊಡ್ಡದೊಂದು ಪ್ಲಾಟ್ಫಾರ್ಮ ಕೊಟ್ಟು ಬಿಟ್ಟಾರ. ಆಮೇಲೆ ಇದು ಒಂದು ರೈತನ ಹೆಂಡತಿ ಕೊಟ್ಟಿದ್ದಲ್ಲ, ಇಲ್ಲಿರುವಂಥ ಎಲ್ಲ ರೈತರ ಹೆಂಡತಿಯರಿಗೆ ಕೊಟ್ಟಂತ ಸನ್ಮಾನ ಇದು. ಇದು ಎಲ್ಲ ರೈತರ ಹೆಂಡತಿ ಕೊಟ್ಟಂತ ಪ್ಲಾಟ್ಫಾರ್ಮ್ ಇದು. ಅದಕ್ಕೋಸ್ಕರ ಗುರುಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆ ನಾನು ಇಲ್ಲಿರುವಂಥ ಹೆಣ್ಮಕ್ಳಿಗೆ ಏನು ಹೇಳ್ತೀನಂದ್ರೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕೆಲಸ ಸಣ್ಣದಿರುವುದಿಲ್ಲ, ಯಾವುದೇ ಕೆಲಸ ದೊಡ್ಡದಿರುವುದಿಲ್ಲ. ಯಾವ ಕೆಲಸ ನಮಗೆ ಮಂದಿ ಕಡೆ ಬೇಡುವಂಗೆ ಮಾಡ್ತದಲ್ಲ ಅದು ಸಣ್ಣ ಕೆಲಸ. ನಿಮ್ಮ ಮನೆತನಕ್ಕೋಸ್ಕರ ನೀವು ದುಡ್ಡು ತಿನ್ನಾಕತ್ತೀರಂದ್ರ ನಿಜವಾಗ್ಲೂ ನೀವು ದೊಡ್ಡವರೇ. ಯಾಕಂದ್ರೆ ನಾನು ಕುಂತ್ಕೊಂಡು ಕೆಲಸ ಎ ಸಿ ರೂಮ್ ಒಳಗೆ ಮಾಡಿದ್ದಕ್ಕೆ ನಾನು ಇಲ್ಲಿ ಕರೆದಿಲ್ಲ. ನಾನು ಮುಂಜಾನೆ ಐದೂವರೆಗೆ ಎದ್ದ ಇಪ್ಪತ್ತರಿಂದ ಮೂವತ್ತು ದನ ಕರೆದು ಸೆಗಣಿ ಕಸ ಬಳಿತೀನಿ, ನಲವತ್ತರಿಂದ ಐವತ್ತು ಕುರಿಗಳನ್ನು ಮೇಯಿಸ್ಕೊಂಡು ಬರ್ತೀನಿ, ಎರಡ್ನೂರಿಂದ ಮೂರ್ನೂರು ಕೋಳಿಗಳಿಗೆ ಕಾಳು ಹಾಕ್ತೀನಿ. ನನ್ನ ಮೆಂಟಾಲಿಟಿಯನ್ನು ನನ್ನ ಲೇಬರ್ ಮೆಂಟಾಲಿಟಿ ಜೊತೆ ಸೆಟ್ ಮಾಡಿ ಅವ್ರ ಜೊತೆ ಕುಂತು ಕೆಲಸ ಮಾಡಿ ನನ್ನ ಬಣ್ಣವನ್ನು ಭೂಮಿ ತಾಯಿ ಕೊಟ್ಟು ಭೂಮಿ ತಾಯಿ ಬಣ್ಣ ನಾನು ತಗೊಂಡಾಗೆ ನನಗೆ ಈ ಸನ್ಮಾನ ಸಿಕ್ಕಿದ್ದು. ಅದಕ್ಕೋಸ್ಕರ ಯಾವುದೇ ಕೆಲಸ ಸಣ್ಣದಿರುವುದಿಲ್ಲ, ಯಾವುದೇ ಕೆಲಸ ದೊಡ್ಡದಿರುವುದಿಲ್ಲ. ಯಾ ಕೆಲಸ ನಿಮಗೆ ಮಂದಿ ಕಡೆ ಬೇಡುವಂಗೆ ಮಾಡ್ತದಲ್ಲ ಅದು ಸಣ್ಣ ಕೆಲಸ. ನಿಮ್ಮ ಮನೆತನಕ್ಕೋಸ್ಕರ ನೀವು ದುಡಿಯಾಕತ್ತೀರಂದ್ರೆ ದೊಡ್ಡ ಮಾತೇ ಅದು. ಆಮೇಲೆ ಈ ಥರ ನಿಂತು ಭಾಷಣ ಮಾಡಿ ಭಾಳಷ್ಟು ಪ್ರಶಸ್ತಿಗಳು ತಗೊಳ್ಳೋ ಸಾಧನೆ ಅಂತ ತಿಳ್ಕೊಬೇಡ್ರಿ. ಒಂದು ಒಳ್ಳೆ ತಾಯಿ ಆಗೋದು ಸಾಧನೆ, ಒಂದು ಒಳ್ಳೆ ಹೆಂಡತಿ ಆಗೋದು ಸಾಧನೆ, ಒಂದು ಒಳ್ಳೆ ಮಗಳಾಗೋದು ಸಾಧನೆ. ಎಲ್ಲಕ್ಕಿಂತ ದೊಡ್ಡ ಸಾಧನೆ ಅಂದ್ರೆ ಒಂದು ದೊಡ್ಡ ಸೊಸೆ ಆಗೋದು ಸಾಧನೆ. ಯಾಕಂದ್ರ ನಾವು ಹುಟ್ಟಿದ ಮನೆಯನ್ನು ಬಿಟ್ಟ ನಾವು ಕಂಡಂಥ ಕನಸನ್ನು ಒತ್ತಿ ನಮ್ಮ ಗಂಡನ ಮನೆ ನಮ್ದಂತ ತಿಳ್ಕೊಂಡು ಆ ಮನೆತನಕ್ಕೋಸ್ಕರ ನಮ್ಮ ಜೀವ ಒತ್ತೆ ಇಟ್ಟು ಆ ಮನೆತನದ ವಂಶಾಭಿವೃದ್ಧಿ ಮಾಡಿ ಕಡ್ ಕಡೆಗೆ ಒಂದು ದಿವಸ ಆ ಮನೆತನದ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀವಿ ನಾವು ಹೆಣ್ಮಕ್ಳು. ಅದಕ್ಕೆ ನಾವು ಹೆಣ್ಮಕ್ಳಂದ್ರೆ ಹೊತ್ಲದ ಮೇಲಿನ ದೀಪ ಇದ್ದಂಗೆ ಎರಡು ಮನೆಗೆ ಬೆಳಕು ಕೊಡ್ಬೇಕು ನಾವು. ಒಂದು ತವ್ರ ಮನೆ, ಒಂದು ಗಂಡನ ಮನೆ, ಎರಡರದ್ದು ಮಾನ ಮರ್ಯಾದೆ ನಮ್ಮ ಕೈಯೊಳಗಿರ್ತದೆ. ಅದಕ್ಕೋಸ್ಕರ ನಾನು ಇಲ್ಲಿರುವಂಥ ಹೆಣ್ಮಕ್ಳಿಗೆ ಏನು ಹೇಳ್ತೀನಂದ್ರೆ, ಇವತ್ತು ಮಹಿಳಾ ಸಮಾವೇಶ ಏನು ಕೊಲ್ಹಾರ ಪಟ್ಟಣದಲ್ಲಿ ಗುರುಗಳು ಏನು ಮಾಡಿದ್ದಾರೆ, ನಿಜವಾಗ್ಲೂ ಇದಕ್ಕೊಂದು ಮೆರುಗು ಬಂದದ. ಯಾಕಂದ್ರೆ ನೀವೆಲ್ಲರೂ ಎಷ್ಟು ಚಂದ ರೆಡಿಯಾಗಿ ಎಷ್ಟು ಚಂದ ಕಾಣ್ಲಿಕತ್ತೀರಿ. ಆಮೇಲೆ ಉಡಿ ತುಂಬಿಕೊಂಡು ಆರತಿ ಮಾಡಿಸ್ಕೊಂಡ ಮೇಲೆ ಸಾಕ್ಷಾತ್ ಶಿವಪಾರ್ವತಿ ಬಂದು ನಿಮಗೆ ಆಶೀರ್ವಾದ ಕೊಡ್ಲಿಕತ್ತಾರ. ಅಂತ ಕಳೆ ನಮ್ಮ ಎಲ್ಲ ಮುತ್ತೈದರ ಕಣ್ಣೊಳಗ ಅವ್ರ ಮುಖದ ಮೇಲೆ ಕಾಣ್ಲಿಕತ್ತದಂತ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆ ನಾನು ಬಂದಿದ್ದು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಕವಿತಾಳ್ ಅಂತ ಸಣ್ಣ ಹಳ್ಳಿಯಿಂದ ನಾನು ಬಂದಿದ್ದು. ಹೊಲ ಮನೆ ಬಗ್ಗೆ ನನಗೇನು ಜ್ಞಾನ ಇದ್ದಿಲ್ಲ, ಗೊತ್ತಿದ್ದಿದ್ದಿಲ್ಲ. ಯಾಕಂದ್ರೆ ತವ್ರ ಮನೆ ಧಾರವಾಡ ನಂದು. ಅಲ್ಲಿ ಟೆಂಪ್ರೇಚರ್ ಬರೀ ಮೂವತ್ತೆರಡು ಮೂವತ್ತ್ಮೂರು, ಆದ್ರೆ ರಾಯಚೂರು ಟೆಂಪ್ರೇಚರ್ ನಿಮ್ಗೆ ಸ್ವತಃ ಗೊತ್ತೈತಿ, ನಲವತ್ತೈದು ನಲವತ್ತಾರು ಈ ವರ್ಷ ಅಷ್ಟು ದಾಟಿತ್ತು. ಅಂತ ಬರಡು ನಾಲಿನಲ್ಲಿ ನೀರಿಲ್ಲ ನನ್ನಲ್ಲಿ, ಭಾಳ ಕಡಿಮೆ ನೀರೈತಿ, ಒಂದೇ ಇಂಚ್ ನೀರೊಳಗೆ ನಾನು ಮಾಡಿದ್ದು ಎರಡೂವರೆ ಸಾವಿರ ಶ್ರೀಗಂಧ, ಹನ್ನೆರಡು ನೂರು ಮಾವು, ಆರುನೂರು ಪೇರಲ, ಆರುನೂರು ಸೀತಾಫಲ, ನೂರು ಬೆಟ್ಟದ ನೆಲ್ಲಿಕಾಯಿ, ನೂರು ಹುಣಸೆ ಹಣ್ಣು, ನೂರು ಕರಿಬೇವು, ಎಂಟುನೂರು ಸಾಗವಾನಿ ಗಿಡ. ಇದರ ಜೊತೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಹೈನುಗಾರಿಕೆಯನ್ನು ನಾನು ಭಾಳ ಸಮರ್ಪಕವಾಗಿ ನಿಭಾಯಿಸ್ತಿದ್ದೀನಿ. ಇಷ್ಟೊಂದು ಗಿಡಗಳನ್ನು ನಾನು ಯಾಕೆ ಮಾಡಿದ್ದೀನಿ ಅಂದ್ರೆ, ಇವತ್ತು ನಾಳೆ ಹೊಲ ಮನಿ ಮಾಡ್ತಾನಂದ್ರೆ ಅವನಿಗೆ ಯಾರು ಹುಡುಗಿ ಕೊಡಕ್ಕೆ ಒಲ್ಲೆನಾಕತ್ತಾರೆ. ಯಾಕಂದ್ರೆ ತಿಂಗಳ ಪಗಾರ ಇರುವುದಿಲ್ಲ, ರಿಟೈರ್ಮೆಂಟ್ ಪೆನ್ಷನ್ ಇರುವುದಿಲ್ಲ ಅಂತ. ಅದಕ್ಕೋಸ್ಕರ ನಾನು ಹೊಲದೊಳಗೆ ಏನು ಮಾಡಿದೆ ಅಂದ್ರೆ, ತಿಂಗಳ ಪಗಾರ ಬರ್ತಿರ್ಬೇಕು, ಹಣ್ಣಿನ ಗಿಡದಿಂದ ಪಗಾರ ಬರ್ತದ. ಇನ್ನು ನಲವತ್ತೈದರಿಂದ ಐವತ್ತು ವರ್ಷ ಆದ್ಮೇಲೆ ನಮ್ಮ ಕೈಯಾಗ ರೊಕ್ಕ ಇಲ್ಲ ಅಂದ್ರೆ ಮಗ ಸೊಸಿಗೆ ಒಜ್ಜೆ ಹಾಕಿವ್ ನಾವು. ಯಾಕಂದ್ರೆ ಹೊಲ ಮನ್ಯಾಗ ದುಡ್ಯಾಕ ಶಕ್ತಿ ಇರುವುದಿಲ್ಲ. ಯಾಕಂದ್ರೆ ಹೊಲ ಮನಿ ಅಂದ್ರೆ ಇನ್ಸ್ಟೆಂಟ್ ಕಾಫಿ ಎಲ್ಲ, ಬಿಸಿಲೊಳಗೆ ಸುಡಬೇಕಾಗ್ತದ, ಮಳ್ಯಾಗ ನೆನಿಬೇಕಾಗ್ತದ, ಥಂಡ್ಯಾಗ ನಡಗ್ಬೇಕಾಗ್ತದ. ಅವಾಗಷ್ಟ ನಮ್ಮ ಮನೆ ಬಂಕದಾಗ ಒಂದ್ ಎರಡು ಚೀಲ ಕಾಳು ಇರ್ತಾವ, ರೇಟ್ ಸಿಕ್ಕ್ರ ಹೆಂಡತಿ ಕೈಯಾಗ ತೊಗೊಂಡ್ ಬಂದು ಒಂದ್ ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತೀವಿ. ರೇಟ್ ಸಿಗ್ಲಿಲ್ಲ ಅಂದ್ರೆ ಯಪ್ಪ ಗೊಬ್ಬರದ ಅಂಗಡಿ ಅವ್ನ ಮುಂದೆ ಹೋಗಿ ಈ ವರ್ಷ ಬಡ್ಡಿ ಇಟ್ಕೊಂಡ್ ಮುಂದಿನ ವರ್ಷ ಅಸಲು ಕೊಡ್ತೀನಂತ ತಲೆ ಕೆಳಗೆ ಮಾಡಿ ಹೇಳಿರ್ತೀವಿ. ಯಾಕಂದ್ರೆ ಕಣ್ಣಾಗ ಕಣ್ಣಿಟ್ಟು ಮಾತಾಡೋ ಅಧಿಕಾರ ಕಳ್ಕೊಂಡಿರ್ತೀವಿ, ಯಾಕಂದ್ರೆ ಸಾಲಗಾರ ಆಗಿರ್ತೀವಿ. ಇವತ್ತು ನಾನು ನಿಮ್ಮ ಮುಂದೆ ನಿಂತು ಮಾತಾಡಕತ್ತೀನಂದ್ರೆ ನಾ ಬಿದ್ದಿಲ್ಲ ಅಂತ ತಿಳ್ಕೊಬೇಡ್ರಿ. ನಾನು ಸಾವಿರ ಸಲ ಬಿದ್ದೀನಿ, ಒಂದು ಸಲ ಎದ್ದೀನಿ. ಅದಕ್ಕೆ ಯಾವ ಮನುಷ್ಯ ಬೀಳ್ತಾನ ಅವನ ಮ್ಯಾಲೆ ಎದ್ದೇಳ್ತಾನ. ನೀವು ಬೀಳುದ ಕಲೀಲಿ ಅಂದ್ರೆ ಮ್ಯಾಲೆ ಹೆಂಗೆ ಎದ್ದೇಳ್ತೀರಿ? ಯಾವಾಗ ದೇವ್ರು ನಿಮಗೆ ಬೆಳಸಾಕತ್ತಾನಂದ್ರೆ ನೀವು ತಿಳ್ಕೊಂಬಿಡ್ರಿ, ನಿಮಗೆ ಮುಂದೆ ಒಂದು ಉಜ್ವಲ ಭವಿಷ್ಯವನ್ನು ಕೊಡುವಂಥ ಆಶೀರ್ವಾದ ದೇವ್ರದ್ ನಿಮ್ಮಲ್ಲಿ ಐತಂತೇಳಿ ಯಾವಾಗ್ಲೂ ರೈತರಿಗೆ ಅದಕ್ಕೆ ಕಷ್ಟ ಭಾಳ ಬರ್ತಾವ. ಯಾಕಂದ್ರೆ ನಮ್ಮ ರೈತರ ಕಡೆ ಐಶ್ವರ್ಯ ರಾಯ್ಕಿಂತ ಭಾಳ ಚಂದ ಕಾಣಕತ್ತೀರಿ. ಅಕ್ಕಿ ಆದ್ರೂ ಒಂದ್ ಕೆ ಜಿ ಮೇಕಪ್ ಹಾಕೊಂಡಿರ್ತಾಳ. ನೀವು ನೋಡ್ರಿ, ಸಾಕ್ಷಾತ್ ಲಕ್ಷ್ಮಿ ಕಾಣಕತ್ತೀರಿ. ಇಳಕಲ್ ಸೀರೆ ಉಟ್ಕೊಂಡು, ತಲ್ಯಾಗ ಹೂ ಹಾಕೊಂಡು, ಅರಿಶಿನ ಕುಂಕುಮ ಇಟ್ಕೊಂಡು, ಸಾಕ್ಷಾತ್ ಭೂಲೋಕ ಇದು ದೇವಲೋಕದಿಂದ ರಂಭೆಯರು ಬಂದಾರಿಂದ ಅಂತ ಚಂದ ಕಾಣಕತ್ತೀರಿ. ಅಷ್ಟು ಶಕ್ತಿ ನಿಮ್ಮಲ್ಲಿ ಐತಿ. ಅದನ್ನು ಕ್ರೋಢೀಕರಣ ಮಾಡ್ಕೊಂಡು ಮುಂದುವರಿರಿ. ಆಮೇಲೆ ಯಾವಾಗ್ಲೂ ಹೇಳ್ತಾರೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ಹೆಣ್ಣೊಂದು ಕಲಿತರೆ ಶಾಲೆಯೇ ತೆರೆದಂತೆ. ನಾವು ಹೆಣ್ಮಕ್ಳ ಇಲ್ಲಿ ಭಾಳಷ್ಟು ಮಂದಿ ತಾಯಂದ್ರದಿರಿ, ನಾ ಅವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆ ಒಂದು ಸಂಸ್ಕಾರವನ್ನು ನೀವೆಲ್ಲರೂ ಕೊಡಬೇಕು. ಯಾಕೆ ಕೊಡ್ಬೇಕು ಸಂಸ್ಕಾರ ಅಂತ ಕೇಳ್ರಿ. ನಾವ್ ಇವತ್ತು ನಮ್ಮ ಹೆಣ್ಮಕ್ಳ ಮದುವೆ ಆಗಾಕತ್ತೈತಂದ್ರ ಒಂದು ಯುದ್ಧಕ್ಕೆ ಹೋಗುವಂಗ ನಮ್ಮ ಹೆಣ್ಮಕ್ಳಿಗೆ ರೆಡಿ ಮಾಡ್ತೀವಿ ನಾವು. ನಿಮ್ಮ ಅತ್ತಿ ಆಕಿಗೆ ಹಿಂಗೆ ಮಾಡು, ನಿಮ್ಮ ನಾದ್ನಿ ಆಕಿಗೆ ಹಿಂಗೆ ಮಾಡು, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಹೆಣ್ಮಕ್ಳಿಗೆ ಎರಡು ಮನೆತನದ ಮಧ್ಯದಲ್ಲಿ ಒಂದು ಸೇತುವೆ ಆಗುವಂಥ ಸಂಸ್ಕಾರಗಳನ್ನು ನಿಮ್ಮ ಮಕ್ಕಳಿಗೆ ನೀವು ಕೊಡ್ರಿ. ಗೋಡೆ ನಿರ್ಮಾಣ ಮಾಡುವಂಥ ಪ್ರಯತ್ನ ಮಾಡಬೇಡ್ರಿ. ಯಾಕಂತ ಕೇಳ್ರಿ, ಅತ್ತಿ ಮತ್ತು ತಾಯಿ ಇಬ್ರು ಒಂದೇ. ನನ್ನ ತಾಯಿ ನನಗೆ ಜನ್ಮ ಕೊಟ್ರು, ನಮ್ಮ ಅತ್ತೆ ನನ್ನ ಗಂಡನಿಗೆ ಜನ್ಮ ಕೊಟ್ರು. ನಮ್ಮ ತಾಯಿ ನನಗೆ ಹುಟ್ಟು ಮನೆ ಮೇಲೆ ಮನೆಯೊಳಗೆ ಮದುವೆ ಮಾಡಿ ಹೊರಗೆ ಕಳಿಸಿದ್ರು. ಆದ್ರೆ ನಮ್ಮ ತಾ ಅತ್ತೆ ತುಂಬಿದ ಮನೆಯೊಳಗೆ ನನಗೆ ಕರ್ಕೊಂಡು ನನಗೆ ಹೊಲ ಮನೆ ಕೊಟ್ಟು ನೀ ಮಾಡ್ಕೊಂಡು ತಿನ್ನಂತ ದಾರಿ ತೋರಿಸಿದ್ರು. ಅದಕ್ಕೆ ಇವತ್ತು ನಮ್ಮ ಅತ್ತಿ ನನಗೆ ಹೊಲ ಮನೆ ಬಿಟ್ಟಿದ್ದಿಲ್ಲ ಅಂದ್ರೆ ನನಗೆ ಇಲ್ಲಿ ಬಂದು ನಿಂತು ಮಾತಾಡ್ಲಿಕ್ಕೆ ಆಗ್ತಿದ್ದಿಲ್ಲ. ಅವ್ರು ಉಳಿಸ್ಯಾರ ಅಂತೇಳಿ ನಾನು ಇಲ್ಲಿ ಅದೀನಿ. ಅದಕ್ಕೆ ನಿಮ್ಮ ಅತ್ತೆದವ್ರಿಗೆ ನೀವೇನಾರ ಗೌರವ ಕೊಟ್ರಂದ್ರೆ ನಿಮ್ಮ ತಾಯಿ ಕೊಡುವಂಥ ಗೌರವದೊಳಗೆ ಬರೀ ಒಂದು ಐದು ಪರ್ಸೆಂಟ್ ನಿಮ್ಮ ಅತ್ತಿಗೆ ಏನಾರ ಜೀವ ಮಾಡಿದ್ರಂದ್ರ ಈ ಜಗತ್ತೊಳಗ ಯಾವುದೇ ತರವಾದ ಅನಾಥಾಶ್ರಮ ಇರುವುದಿಲ್ಲ, ವೃದ್ಧಾಶ್ರಮ ಇರುವುದಿಲ್ಲ, ಮಹಿಳಾ ಸಾಂತ್ವನ ಕೇಂದ್ರಗಳು ಇರುವುದಿಲ್ಲ. ಅಂತ ಒಂದು ಪ್ರಯತ್ನ ನಮ್ಮ ಮನಿ ಹೆಣ್ಮಕ್ಳು ಮಾಡಬೇಕು. ನಮ್ಮ ಮನಿ ಹೆಣ್ಮಕ್ಳಿಗೆ ನಾವು ಸಂಸ್ಕಾರಗಳನ್ನ ಕಲಿಸ್ಬೇಕು, ಆಚಾರ ವಿಚಾರಗಳನ್ನ ಕಲಿಸ್ಬೇಕು, ನಮ್ಮ ಸನಾತನ ಧರ್ಮದ ಫೌಂಡೇಶನ್ ಅನ್ನ ಅವ್ರಿಗೆ ಕಲಿಸ್ಬೇಕು. ಯಾಕಂದ್ರ ಎಲ್ಲಕ್ಕಿಂತ ದೊಡ್ಡ ಧರ್ಮ ಜಗತ್ತೊಳಗೆ ಯಾವ್ದಾದ್ರು ಐತಂದ್ರ ನಮ್ಮ ಸನಾತನ ಧರ್ಮ. ಆ ಧರ್ಮಕ್ಕೋಸ್ಕರ ನಾವು ನಿಂತು ಆ ಮನೆತನವನ್ನು ಮುಂದುವರಿಸುವಂತ ಒಂದ್ ಏನಾದ್ರೂ ವಂಶದ ಉದ್ಧಾರ ಮಾಡ್ಲಿಕ್ಕೆ ಏನಾದ್ರೂ ನಾವು ಪ್ರಯತ್ನ ಮಾಡ್ಬೇಕಂದ್ರ ಅದು ಕೇವಲ ಒಂದು ಹೆಣ್ಮಗಳಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ನಿಮಗೆ ಸ್ವತಃ ಗೊತ್ತೈತಿ, ಮೊನ್ನೆ ಮೋದಿಜಿ ಮಿಷನ್ ಮಾಡಿದ್ರು, ಅದ್ರೊಳಗ ಲೀಡ್ ತಗೊಂಡಿದ್ದು ಇಬ್ರು ಹೆಣ್ಮಕ್ಳು, ಒಂದು ಸೋಫಿಯಾ ಖುರೇಶಿ, ಇನ್ನೊಬ್ಬಕಿ ವ್ಯೋಮಿಕಾ ಸಿಂಗ್ ಅಂತ. ಅಷ್ಟೆಲ್ಲಾರು ನಮ್ಮ ಎಲ್ಲ ನೂರ ನಲವತ್ತು ಕೋಟಿ ಭಾರತೀಯರ ಪರವಾಗಿ ಇಬ್ರು ಹೆಣ್ಮಕ್ಳ ಮುಂದೆ ನಡ್ಸಾಕತ್ತಾರಂದ್ರ ಈ ಜಗತ್ತು ನಿಂತಿದ್ದೇ ಹೆಣ್ಮಕ್ಳ ಮೇಲೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತದ. ಯಾಕಂದ್ರೆ ನಾವು ಭಾರತದವರು, ಈ ಮಣ್ಣು ಭಾರತದ್ದು, ಈ ರಕ್ತ ಭಾರತದ್ದು, ಈ ದೇಹ ಭಾರತದ್ದು. ಒಂದು ದಿವಸ ಈ ಭಾರತಕ್ಕೋಸ್ಕರ ಅದನ್ನು ಮೀಸಲಿಟ್ರ ಅದ್ರೊಳಗೆ ಯಾವುದೇ ತಪ್ಪಿಲ್ಲ. ಅವರು ನಾವು ಹೆಣ್ಮಕ್ಳದೀವಿ, ನಾವು ಹೆಂಗೆ ಮುಂದೆ ಬರಬೇಕಂತ ಅವ್ರು ಹಿಂದೆ ಸರ್ದಿದ್ರಂದ್ರ ಇವತ್ತು ಮೋದಿಜಿ ಅವ್ರಿಗೆ ಆ ಲೀಡ್ ಕೊಡ್ತಿದ್ದಿಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೇನು ಹೇಳ್ತೀನಿ, ನೀವು ಎಲ್ಲ ಅಂತ ಕುರೇಶಿಗಳಾಗ್ಬೋದು, ನೀವು ಎಲ್ಲ ಅಂತ ವ್ಯೋಮಿಕಾ ಸಿಂಗ್ಗಳಾಗ್ಬೋದು. ಆ ಶಕ್ತಿ ನಿಮ್ಮಲ್ಲೈತಿ, ಆ ಯುಕ್ತಿ ನಿಮ್ಮಲ್ಲೈತಿ. ಅದನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು ಒಂದೇ ದಾರಿಯೊಳಗೆ ನೀವು ಮುಂದುವರಿಬೇಕು. ಆಮೇಲೆ ನಾನು ಹೆಣ್ಮಕ್ಳಿಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ, ನಮ್ಮ ಮನೆಯೊಳಗೆ ಒಂದಿರಲಿ ಒಂದಿರ್ದ ಇರಲಿ, ಹೆಂಗಾರ ಮಾಡಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಜೀವನ. ಎಲ್ಲ ನಾವು ಹೇಳ್ದಂಗೆ ಆಗೋದಿಲ್ಲ. ಹೊಂದಾಣಿಕೆ ಮಾಡ್ಕೊಂಡಾಗ ಏನಾಗ್ತದ, ಮನೆಯೊಳಗೆ ಶಾಂತಿ ಇರ್ತದ, ನೆಮ್ಮದಿ ಇರ್ತದ, ಸುಖ ಇರ್ತದ, ಸೌಭಾಗ್ಯ ಇರ್ತದ. ಇವತ್ತು ನಾನು ನಿಮ್ಮ ಮುಂದೆ ನಿಂತು ಇಷ್ಟು ಮಾತಾಡಲಿಕ್ಕೆ ಕಾರಣ ಏನಂದ್ರ, ನಾನಲ್ಲ, ಯಾವುದೇ ಹೆಣ್ಮಗಳ ಒಂದು ಸ್ಟೇಜ್ ಒಳಗೆ ಈ ಥರ ನಿಂತು ಮಾತಾಡ್ಲಿಕ್ಕೆ ಕಾರಣ ನನ್ನ ತವ್ರ ಮನೆಯವರು ಕೊಟ್ಟಂಥ ಸಂಸ್ಕಾರ, ನನ್ನ ಗಂಡನ ಮನೆಯವರು ಕೊಟ್ಟಂಥ ಸಹಕಾರ. ಇವೆರಡೂ ಇಲ್ಲಂದ್ರ ಒಂದು ಹೆಣ್ಮಗಳ ಮುಂದುವರಿಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಗುರುಗಳ ಪಾದದ ಮುಂದೆ ಆ ಎರಡೂ ಮನೆತನದ ಹೊತ್ಲಿಕ್ಕೆ ನಾನು ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಹೆಣ್ಮಗಳಿಗೆ ತವ್ರ ಮನೆ ಎಷ್ಟು ಮುಖ್ಯ, ಗಂಡನ ಮನೆನೂ ಅಷ್ಟೇ ಮುಖ್ಯ. ಆ ಗಂಡನ ಮನೆಯನ್ನ ನಮ್ದಂತ ತಿಳ್ಕೊಂಡು ಅದ್ರೊಳಗೆ ಒಂದು ಒಳ್ಳೇದು ಕೆಟ್ಟದ್ದು ಬರ್ತದೆ, ಇಷ್ಟಿಷ್ಟ ತವ್ರ ಮನೆಯವ್ರಿಗೆ ಹೇಳಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನನಗೆ ಯಾವಾಗ ಮದುವೆ ಮಾಡಿ ಕೊಟ್ರು ನಾನು ನೌಕರಿ ಬೇಡ ಅಂದಾಗ ನಾನು ನಮ್ಮಮ್ಮಗೆ ಒಂದು ಮಾತು ಕೇಳಿದೆ, ನನಗೆ ಇಲ್ಲಿ ಇರಾಕ್ ಆಗೋದಿಲ್ಲ, ನಾ ವಾಪಸ್ ಬರ್ತೀನಿ ಅಂದ್ರೆ ನಮ್ಮಮ್ಮ ಜೀವನದ ಸತ್ಯವನ್ನ ಒಂದೇ ಮಾತಿನಲ್ಲಿ ಹೇಳಿಬಿಟ್ರು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ನೀ ಸಾಯೋದಿದ್ರೆ ಅಲ್ಲೇ ಸಾಯಿ, ನಾವು ಅಲ್ಲೇ ಬಂದು ಮಣ್ಣು ಮಾಡ್ತೀವಿ, ವಾಪಸ್ ಇಲ್ಲಿ ಬರಬೇಡ. ನಮ್ಮಮ್ಮ ನನಗೆ ಆ ಮಾತು ಹೇಳಿದ್ದಕ್ಕೆ ನಾನು ಅಲ್ಲಿ ದುಡಿದು ತಿಂದೆ. ನಮ್ಮಮ್ಮ ನೀವು ವಾಪಸ್ ನನ್ನ ಕಡೆ ಬಾ ಅಂದ್ರೆ ನಾನು ಅಲ್ಲೇ ಬ್ಯಾಂಗ್ಳೂರೊಳಗೆ ಯಾವ್ದಾದ್ರು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಿದ್ದೆ. ಆದ್ರೆ ಇವತ್ತು ನಿಮ್ಮೆಲ್ಲರ ಮನಸ್ಸೊಳಗೆ ಜಗ ತಗೊಂತಿದ್ದಿಲ್ಲ. ಅದಕ್ಕೆ ನಾನೇನು ಹೇಳೋದು, ಜೀವನದೊಳಗೆ ಏನೇ ಕಷ್ಟ ಬರಲಿ ಏನೇ ಬರಲಿ ಅದನ್ನು ನಿಭಾಯಿಸ್ಕೊಂಡು ಹೋಗೋದನ್ನು ನೀವೆಲ್ಲರೂ ಕಲಿಬೇಕು. ಆಮೇಲೆ ಎಲ್ಲರೂ ಭಾಳಷ್ಟು ಮಂದಿ ರೈತರು ಬಂದಾರ, ನಮ್ಮ ಗಂಡ್ಮಕ್ಳು ಬಂದಾರ. ನಾನಿವತ್ತು ಹೊಲ ಮನೆಯೊಳಗೆ ಭಾಳ ಸಲ ಬಿದ್ದೆ. ನಾನು ನಿಮಗೆ ಮೊದಲು ಹೇಳಿದೆ, ನನ್ನ ಕಡೆ ನೀರಿದ್ದಿಲ್ಲ, ನಾನು ಒಂದು ಮಧ್ಯಮ ವರ್ಗದ ಸಾಧಾರಣ ಮಹಿಳೆ ಆಗಿದ್ದೆ. ಬೋರ್ ಹಾಕ್ಲಿಕ್ಕೆ ನನ್ನ ಗಂಡ ಒಂದು ಎರಡು ಬೋರಿಗೆ ನನಗೆ ಸಹಾಯ ಮಾಡಿದರು. ಆಮೇಲೆ ಹಿಂದೆ ಸರ್ಕೊಂಡ್ಬಿಟ್ರು, ನನ್ನ ಕೈಲಿ ಆಗೋದಿಲ್ಲ ಅಂತ. ನಮ್ಮ ತವ್ರ ಮನೆಯವ್ರು ಕೊಟ್ಟಂಥ ಬಂಗಾರ ಎಲ್ಲ ಹೊಲಕ್ಕೆ ಹಾಕಿದೆ ನಾನು. ನನ್ನ ಐವತ್ತು ತೊಲಿ ಬಂಗಾರ ಒಂದು ಹದಿನೈದು ಬೋರಿಗೆ ಸಮ ಆಗಲಿಲ್ಲ. ಯಾವಾಗ ಬಂಗಾರ ಹಾಕ್ಕೊಂಡಿದ್ದೆ, ರೇಷ್ಮೆ ಸೀರೆ ಹಾಕ್ಕೊಂಡಿದ್ದೆ, ಮೈ ಮನಸ್ಸು ವಜ್ಜಿತ್ತು, ಮನಸ್ಸು ವಜ್ಜಿತ್ತು. ಯಾವಾಗ ಭೂಮಿ ತಾಯಿ ಕೊಟ್ಟೆ, ಇವತ್ತು ಮೈ ಹಗರೈತಿ, ಮನಸ್ಸು ಹಗರೈತಿ. ಭೂಮಿ ತಾಯಿಂದ ನಾನು ಕಲ್ಕೊಂಡಿದ್ದು ಸರಳ ಜೀವನ, ಸಮ್ಮಾನದ ಜೀವನ, ಸ್ವಾಭಿಮಾನದ ಜೀವನ. ಆಡಂಬರದ ಪೊಳ್ಳು ಬದುಕಿಗಿಂತ ಸರಳತೆಯ ಸಮ್ಮಾನದ ಬದುಕು ಬಹಳ ಶ್ರೇಷ್ಠ ಅಂತ ನಾನು ನಿಮ್ಮೆಲ್ಲರಿಗೂ ಹೆಣ್ಮಕ್ಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಭಾಳ ಸಲ ಬಿದ್ದಾಗ ಒಂದು ಟೈಮ್ ಹೆಂಗೆ ಬತ್ತಂದ್ರೆ, ದಾಳಿಂಬೆ ಮಾಡಿ ಪೂರಾ ಮೆತ್ತಗಾದಾಗ ಸಾಲಗಾರರಿಗೆ ಬಡ್ಡಿ ಕಟ್ಲಿಕ್ಕೆ ನನಗೆ ಆಗ್ಲಿಲ್ಲ. ಮನ್ಯಾಗಿನವರೆಲ್ಲ ಬೈಯಾಕ ಚಾಲು ಮಾಡಿಬಿಟ್ಟಿದ್ರು. ಸಮಾಜವನ್ನು ಎದುರಿಸ್ಲಿಕ್ಕೆ ಆಗ್ಲಿಲ್ಲ ನನಗೆ. ಆ ಟೈಮ್ ಒಳಗೆ ನಾನು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದೆ. ಡಾಕ್ಟರ್ ನಾ ಉಳಿಯೋದಿಲ್ಲ ಅಂತ ಹೇಳಿದ್ರು. ಆದ್ರೆ ನನ್ನ ಗಂಡ ಹೊರಗಿಂದ ಸಾಲ ತಗೊಂಡು ಬಂದು ನನ್ನ ಜೀವ ಉಳಿಸ್ಕೊಂಡು ಬಂದರು.
ನನ್ನ ತಾಯಿ ನನಗೆ ಜನ್ಮ ಕೊಟ್ಟಿದ್ರು, ಆದ್ರೆ ನನ್ನ ಗಂಡ ನನಗೆ ಮರು ಜನ್ಮ ಕೊಟ್ಟರು. ನಾನು ಡಿಪ್ರೆಷನ್ ಒಳಗೆ ನಡೀದು ಕಾಲು ಹೋಗ್ಬಿಟ್ಟಿದ್ದು. ನನ್ನ ಗಂಡ, ನಮ್ಮಪ್ಪ ನನಗೆ ಎರಡು ವರ್ಷ ಇದ್ದಾಗ ನಡೆಯೋದು ಕಲಿಸಿದ್ರು. ನನ್ನ ಗಂಡ ನಾನು ಇಪ್ಪತ್ತೆಂಟು ವರ್ಷ ಇದ್ದಾಗ ನನ್ನ ಕಾಲಿಗೆ ಕಾಲು ಹಾಕಿ ಸಪ್ತಪದಿದು ಸತ್ಯದ ಅರ್ಥ ಕಲಿಸಿದ್ದು ನನ್ನ ಗಂಡ. ಅದಕ್ಕೆ ಇವತ್ತು ನಾನೇನೇ ಅದೀನಿ, ನಾನಲ್ಲ, ಈ ಜಗತ್ತೊಳಗೆ ಯಾವುದೇ ಹೆಣ್ಮಗಳು, ನಾನು ಇಲ್ಲಿರುವಂಥ ಗಂಡ್ಮಕ್ಳಿಗೂ ಅದೇ ಹೇಳೋದು, ಒಂದು ಹೆಣ್ಮಗಳು ಗಟ್ಟಿ ಆಗೋದು ಮೂರು ಜನರಿಂದ. ಒಂದು ನಮಗೆ ಜನ್ಮ ಕೊಟ್ಟಂಥ ತಂದೆ ವಿದ್ಯೆ ಅನ್ನುವಂಥ ಅಸ್ತ್ರ ಕೊಟ್ಟಾಗ, ನಮಗೆ ಕಟ್ಕೊಂಡಂಥ ಗಂಡ ಪ್ರೀತಿ ಅನ್ನುವಂಥ ಅಸ್ತ್ರ ಕೊಟ್ಟಾಗ, ನಮ್ಮ ಗರ್ಭದಿಂದ ಜನಿಸಿದಂಥ ನಮ್ಮ ಮಗ ಆಸರೆ ಅನ್ನುವಂಥ ಅಸ್ತ್ರ ಕೊಟ್ಟಾಗ, ನೀವು ಮೂರು ಜನ ಏನಾರ ನಮಗೆ ಹಿಡ್ಕೊಂಡ್ರಂದ್ರ ಈ ಜಗತ್ತೊಳಗೆ ಯಾರಿಗೂ ನಮಗೆ ಅಳ್ಳಾಡಿಸಿ ಕುಂದ್ರಕ್ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ ಮೊದ್ಲಿನ ಮಂದಿ, ಸುಳ್ಳ ಹೇಳೋದಿಲ್ಲ, ಗಂಡ ಅಂದ್ರೆ ಗುಡ್ಡ ಇದ್ದಂಗ. ನೀವೊಂದು ನಮ್ಮ ಜೊತೆ ಇದ್ರಂದ್ರ ಈ ಜಗತ್ತೊಳಗೆ ಯಾರು ನಮಗೆ ಸರಿದ್ ಕೂಡ ಅನ್ನೋದಿಲ್ಲ. ಅದಕ್ಕೆ ಇಲ್ಲಿರುವಂಥ ಎಲ್ಲ ಗಂಡ ಮಕ್ಕಳಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ತಾಯಿ ಆಗ್ಲಿ, ತಂಗಿ ಆಗ್ಲಿ, ಹೆಂಡತಿ ಆಗ್ಲಿ, ಮಗಳಾಗ್ಲಿ, ನಮಗ್ ಬ್ಯಾರೇದೇನು ಕೊಡ್ಲಿಲ್ಲ ಅಂದ್ರೂ ಕೊಡ್ಲಿಲ್ಲ, ಒಂದು ಪ್ರೀತಿ ಮತ್ತು ಗೌರವವನ್ನು ನೀವು ಕೊಡ್ಲೇಬೇಕು ಅಂತ ತಲೆ ಕೆಳಗ್ ಮಾಡಿ ವಿನಂತಿ ಮಾಡ್ಕೊಂತೀನಿ. ನೀವೊಂದು ನಮಗ್ ಗೌರವ ಕೊಟ್ರ ನಮಗ್ ಯಾರು ಸರಿದ್ ಕೂಡ ಅನ್ನೋದಿಲ್ಲ. ಅವಾಗ ಈ ಮಹಿಳಾ ಸಮಾವೇಶಕ್ಕ ಒಂದು ನಿಜವಾದ ಅರ್ಥ ಬರ್ತದ. ಯಾಕಂದ್ರೆ ನಾವು ವುಮೆನ್ ಅಂತ ಕರಿತೀವಿ, ನಮ್ಮ ಹೆಸರೊಳಗೆ ನೀವು ಅದಿರಿ, ನೀವಿದ್ರಷ್ಟ ನಾವು ಸ್ಟ್ರಾಂಗ್ ಆಗಿ ನಿಂದಿರ್ಲಿಕ್ಕೆ ಆಗ್ತದೆ. ನೀವು ಇಲ್ಲಂದ್ರ ನಮ್ಮ ಈ ಜನ್ಮಕ್ಕೆ ಅರ್ಥ ಇಲ್ಲ. ಒಂದು ಮಹಿಳೆ ಗಟ್ಟಿಯಾಗಿ ನಿಂದಿರ್ಬೇಕಂದ್ರ ಈ ಮೂರು ಗಂಡ್ಮಕ್ಳ ಪಿಲ್ಲರ್ ಆಗಿ ನಿಂತ್ರಷ್ಟ ಒಂದು ಹೆಣ್ಮಗಳು ಮುಂದುವರಿಬೋದು. ಆಮೇಲೆ ಬಹಳಷ್ಟು ರೈತರಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರೈತನ ಹೆಂಡ್ತಿದವರಿಗೆ ಸಿಟಿ ಒಳಗೆ ಹನ್ನೆರಡು ನೂರು ಎರಡೂವರೆ ಸಾವಿರ ಸ್ಕ್ವೇರ್ ಫೀಟ್ ಮನಿ ಕಟ್ಟಿ ಭಾಳ ಮಂದಿ ಮೆರಿತಾರ. ನಾವು ಮೂರು ಅಂತಸ್ತಿನ ಮನಿ ಕಟ್ಟಿವಿ, ನಾಲ್ಕು ಅಂತಸ್ತಿನ ಮನಿ ಕಟ್ಟಿವಿ. ಆದ್ರೆ ಈ ಜಗತ್ತೊಳಗ ಒಂದ್ ಎಕರೆ ಅಂದ್ರೆ ನಲವತ್ತು ಗುಂಟೆ, ಒಂದು ಗುಂಟೆ ಅಂದ್ರೆ ಸಾವಿರ ಸ್ಕ್ವೇರ್ ಫೀಟ್, ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ದು ಒಡೆಯರಿ ಜಗತ್ತೊಳಗೆ ಯಾರಾದ್ರೂ ಅದಾರಂದ್ರ ರೈತರೇ ಅದಾರ. ಆದ್ರೂ ನಾವು ಮೆರೆಯಕ್ ಹೋಗುದಿಲ್ಲ, ನಾವು ಸೊಕ್ಕು ಮಾಡುವುದಿಲ್ಲ. ಯಾಕಂದ್ರೆ ನಮಗ್ ಜೀವನದ ಸತ್ಯ ಗೊತ್ತೈತಿ. ಮೂರಡಿ ಮಣ್ಣಿನಿಂದ ಬಂದಂತ ಈ ದೇಹ ಮೂರಡಿ ಮಣ್ಣಾಗ ಹೋಗ್ತದ. ಅದಕ್ಕ ನಾವು ಮೆತ್ತಗ ಸಮಾಧಾನ ನಿಧಾನ ನಿರಡ್ಕಿಲೆ ಹೋಗ್ತೀವಿ. ಯಾರಿಗೂ ಮೋಸನೂ ಮಾಡುದಿಲ್ಲ. ನಾವೇನಾದ್ರೂ ಮೈ ಮೇಲೆ ಸಾಲ ಬಂತಂದ್ರ ಯಾರಿಗೂ ಮೋಸ ಮಾಡುದಿಲ್ಲ, ನಮ್ಮ ಜೀವನವನ್ನು ಮುಗಿಸ್ಕೊಂತೀವಿ. ಆದ್ರೆ ಯಾರ ಮನಿ ಮುಚ್ಚುವುದಿಲ್ಲ. ಅದಕ್ಕೋಸ್ಕರ ಅಂತ ರೈತರಿಗೆ ನಾನು ನಿಜವಾಗ್ಲೂ ಹಣೆ ಮಾಡಿದು ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದರ ಜೊತೆ ನಾನು ಇನ್ನೊಂದು ಮಾತು ನಮ್ಮ ರೈತರಿಗೆ ಹೇಳೋದು, ಯಾರಾದ್ರೂ ಬಂದು ನಿಮ್ಮ ಕೈ ಹಿಡ್ಕೊಂತಾರ, ಯಾರಾದ್ರೂ ನಮಗೆ ಎತ್ತಾರ ಅಂತ ದಾರಿ ಕಾಯಕ್ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ನಿಮ್ಗೆ ಹಿಡ್ಕೊಳ್ಳೋ ಕೈ ಟೆಂಪ್ರರಿ ಕೈ ಅದು. ನೀವು ನಿಮಗೋಸ್ಕರ ಪರ್ಮನೆಂಟ್ ನಿಂತ್ರಂದ್ರ ನಿಮಗೆ ನೀವೇ ಪರ್ಮನೆಂಟ್ ಆದ್ರಂದ್ರೆ ಈ ಜಗತ್ತೊಳಗೆ ನಿಮ್ಗೆ ಅಳ್ಳಾಡ್ಸಕ್ ಯಾರಿಗೂ ಆಗೋದಿಲ್ಲ. ಯಾಕಂದ್ರೆ ಒಂದು ಟೈಮ್ ಇತ್ತು, ರೈತ ಹರಕ ದೋತ್ರದಾಗ ಬಂಡಿ ನೋಡ್ಕೊಂಡು ಬಂಡ್ಯಾಗ ಬರ್ತಿದ್ದ. ಆದ್ರೆ ಇವತ್ತು ಪ್ರೈವೇಟ್ ಜೆಟ್ ಇಟ್ಕೊಂಡಾರ ರೈತರು. ಆ ಲೆಕ್ಕದೊಳಗೆ ನಮ್ಮ ರೈತರು ಮುಂದುವರ್ಯಾಕತ್ತಾರ. ಯಾಕಂದ್ರೆ ಈ ಜಗತ್ತೊಳಗ ಹೊನ್ನು ಹೆಣ್ಣು ಮಣ್ಣು ಈ ಮೂರಕ್ಕೆ ಬೇಡಿಕೆ ಯಾವತ್ತೂ ಕಡಿಮೆ ಆಗೋದಿಲ್ಲ. ನಮ್ಮ ಅತ್ತಿ ಟೈಮ್ ಒಳಗೆ ಎರಡ್ನೂರು ರೂಪಾಯಿಗೆ ಎಕರೆ ಇದ್ದದ್ದು ಹೊಲ ಇವತ್ತು ಒಂದು ಕೋಟಿಗೆ ಒಂದು ಎಕರೆ ಆಗ್ಯದ.
ಒಂದು ಬಿಲ್ಡಿಂಗ್ ಹಳೇದ್ ಕಾಣಬಹುದು, ಹೊಲ ಮನಿ ಹಳೇದ್ ಕಾಣೋದಿಲ್ಲ, ಅದು ದಿನ ಹೊಸದಾಗೆ ಕಾಣ್ತದ. ಈ ಜಗತ್ತೊಳಗ ಒಂದು ಇಂಜಿನಿಯರಿಗೆ ಇಂಜಿನಿಯರ್ ಅನ್ಬೋದು, ಡಾಕ್ಟ್ರಿಗೆ ಡಾಕ್ಟರ್ ಅನ್ಬೋದು, ಆದ್ರ ನಮಗ ಜಮೀನ್ದಾರರ್ ಅಂತಾರ. ನಾವು ಜಮೀನ್ದಾರ, ನಾವ್ ಯಾವತ್ತು ಕೊಟ್ಟವ್ರು ಬೇಡದವರಲ್ಲ, ಈ ಜಗತ್ತಿಗೆ ಅನ್ನ ಹಾಕುವವ್ರಂತವ್ರು ನಾವು. ಅದಕ್ಕೆ ಹೇಳ್ತಾರ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಧರ್ಮ ಮತ್ತು ಕರ್ಮ ಈ ಜಗತ್ತೊಳಗೆ ಯಾರ್ದಾದ್ರ ಮೇಲೆ ನಿಂತಾವಂದ್ರ ರೈತರ ಮೇಲೆ ನಿಂತಾವ್. ಯಾಕಂದ್ರ ಈ ಜಗತ್ತೊಳಗೆ ಎಲ್ಲ ಅಳಿಬಹುದು, ಅನ್ನ ಅಳೆಯೋದಿಲ್ಲ. ಅದಕ್ಕೆ ಹೇಳ್ತಾನೆ ಸರ್ವಜ್ಞ, ಒಕ್ಕಲಿಲ್ಲದ ಊರು, ಮಕ್ಕಳಿಲ್ಲದ ಮನೆ, ಲೆಕ್ಕವಿಲ್ಲದ ಬೇಹಾರ, ಈ ಮೂರು ದುಃಖ ಕಾಣೆಂದ ಸರ್ವಜ್ಞ. ಯಾವ ಊರೊಳಗೆ ಒಕ್ಕಲಿಗನಿಲ್ಲ ಅಲ್ಲಿ ಲಕ್ಷ್ಮೀನೂ ಇರುವುದಿಲ್ಲ, ಸರಸ್ವತಿನೂ ಇರುವುದಿಲ್ಲ, ಯಾರೂ ಇರುವುದಿಲ್ಲ. ಎಲ್ಲಿ ಒಕ್ಕಲಿಗನಿರ್ತಾನೆ ಅಲ್ಲಿ ಲಕ್ಷ್ಮೀ ಸರಸ್ವತಿ ಎಲ್ಲರೂ ಇರ್ತಾರ. ಅದಕ್ಕೆ ನೀವು ಮಾಡುವಂತ ಕೆಲಸದ ಬಗ್ಗೆ ನಿಮ್ಗೆ ಅಭಿಮಾನ ಇರ್ಲಿ. ಯಾರ ಕಡೆ ಪಾಪ ಅನಿಸ್ಕೊಳಕ್ ಹೋಗ್ಬೇಡ್ರಿ. ಪಾಪ ಅನಿಸ್ಕೊಂಡ್ರಂದ್ರ ಭಾಳ ಅಂದ್ರೆ ದಯೆ ಮತ್ತು ಕನಿಕರ ಸಿಗ್ಬೋದು, ನಿಮ್ಮ ಅಧಿಕಾರ ಮತ್ತು ಹಕ್ಕು ನಿಮಗ್ ಸಿಗುದಿಲ್ಲ. ನಿಮ್ಮ ಅಧಿಕಾರ ಮತ್ತು ಹಕ್ಕು ನಿಮಗ್ ಸಿಗ್ಬೇಕಂದ್ರೆ ಭೂಮಿ ತಾಯಿಗೆ ದುಡಿರಿ. ಭೂಮಿ ತಾಯಿ ಮಳಿ ಬಂದಾಗ ಸಂತೋಷ ಪಡುವುದಿಲ್ಲ. ರೈತರ ಬೆವ್ರ ಹನಿ ಯಾವತ್ತು ಭೂಮಿ ತಾಯಿ ಒಡಲೊಳಗ್ ಬೀಳ್ತದಲ್ಲ ಅವತ್ತು ಭೂಮಿ ತಾಯಿ ಸಂತೋಷ ಪಡ್ತಾಳ. ನಾನು ಸಾವಿರ ಸಲ ಬಿದ್ದೆ, ಎಲ್ಲಾರು ನನ್ನ ಕೈ ಬಿಟ್ರು, ಎಲ್ಲಾರ್ದು ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಆದ್ರ ನನ್ನ ಕೈ ಹಿಡಿದಿದ್ದು ನನ್ನ ಕರ್ನಾಟಕದ ಮಣ್ಣು. ಆ ಮಣ್ಣು ನನಗೆ ಮರ್ಯಾದೆ ಕೊಟ್ಟಿದ್ದು, ಆ ಮಣ್ಣು ನನ್ನ ಮರ್ಯಾದೆ ಮುಚ್ಚಿದ್ದು, ಆ ಮಣ್ಣು ನನಗೆ ಗೌರವ ಕೊಟ್ಟಿದ್ದು, ಆ ಮಣ್ಣು ನನಗೆ ಸಾಮಾಜಿಕ ಸ್ಥಾನಮಾನ ಕೊಟ್ಟಿದ್ದು. ನಾ ಇನ್ನೂ ತನ ನಿಮ್ಮ ಮುಂದೆ ಹೇಳಿದ್ದು ಕವಿತಾ ಮಿಶ್ರಾನ ಕತೆ ಅಲ್ಲಿದು. ಇದು ಕರ್ನಾಟಕದ ಮಣ್ಣಿನ ಸಂಘರ್ಷದ ಕತೆ, ಕರ್ನಾಟಕದ ಮಣ್ಣಿನ ಯಶಸ್ಸಿನ ಕತೆ, ಕರ್ನಾಟಕದ ಮಣ್ಣಿನ ನೋವಿನ ಕತೆ ಇದು. ಇವತ್ತು ಗುರುಗಳು ಸನ್ಮಾನ ಮಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಕರೆದಿದ್ದು ಕವಿತಾ ಮಿಶ್ರಾನಿಗೆ ಕರೆದಿಲ್ಲ. ಇದು ಕರ್ನಾಟಕದ ಮಣ್ಣಿನ ಧ್ವನಿ, ಇದು ಕರ್ನಾಟಕದ ಮಣ್ಣಿಗೆ ಕೊಟ್ಟಂತ ಸನ್ಮಾನ. ಅದಕ್ಕೋಸ್ಕರ ನಾನು ಗುರುಗಳಿಗೆ ಮನದಾಳದ ನಮಸ್ಕಾರಗಳನ್ನ ಹೇಳ್ತೀನಿ. ಇದರ ಜೊತೆ ಒಂದು ಬಸವಣ್ಣನ ವಚನದೊಂದಿಗೆ ನನ್ನ ಮಾತನ್ನ ಮುಗಿಸ್ತೀನಿ. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ನಮ್ಮ ಮನೆ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ. ನಾನು ರಾಯಚೂರು ಜಿಲ್ಲೆಕ್ಕೆ ಆದ್ರೂ ಇವನಾರವ ಅಂತ ನೀವು ಹೇಳಲಿಲ್ಲ. ನಿಮ್ಮ ಜಿಲ್ಲೆ ಕರೆದ, ನಿಮ್ಮ ತಾಲೂಕಿಗೆ ಕರೆದ ನನ್ನ ಮರ್ಯಾದೆ ಮುಚ್ಚಿ ನನಗೊಂದು ಗೌರವ ಕೊಟ್ಟು ನನಗೆ ಉಡಿ ತುಂಬಿ ಇಷ್ಟೊತ್ತನ ನನ್ನ ಮಾತನ್ನ ಕೇಳಿದ್ದಕ್ಕೆ ಆ ಬಸವಣ್ಣನ ವಚನಕ್ಕೆ ನಿಜವಾದ ಅರ್ಥವನ್ನ ನೀವು ಕೊಟ್ಟಿದ್ದೀರಿ. ಯಾಕಂದ್ರೆ ನಮ್ಮ ಬಿಜಾಪುರ ಬಸವಣ್ಣನ ಜನ್ಮಸ್ಥಳ ಇದು. ನಾನು ಬ್ರಾಹ್ಮಣರಕ್ಕೆ ಆದ್ರೂ ನಾ ಮಂತ್ರ ಓದಿ ನನಗೆ ಗೌರವ ಸನ್ಮಾನ ಸಿಕ್ಕಿಲ್ಲ. ಬಸವಣ್ಣ ಹೇಳಿದ್ದು ಕಾಯಕವೇ ಕೈಲಾಸ. ನಾ ಮಾಡುವಂತ ಕೆಲಸದ ಬಗ್ಗೆ ನಮಗೆ ಗೌರವ ಇರಬೇಕು, ಅಲ್ಲಿ ನಮ್ಮ ಕೈಲಾಸ ಕಾಣುತ್ತದಂತ. ಆ ಕೆಲಸವನ್ನ ನಾನು ಮಾಡಿದ್ದಕ್ಕೆ ನನಗೆ ಈ ಗೌರವ ಸನ್ಮಾನ ಸಿಕ್ಕಿದ್ದು. ನಾನು ಇಲ್ಲಿರುವಂತ ಹೆಣ್ಮಕ್ಳಿಗೂ ಹೇಳುವುದದೇ, ನಿಮ್ಮ ಮನೆತನಕ್ಕೋಸ್ಕರ ನೀವು ದುಡ್ಡು ತಿನ್ನಾಕತ್ತೀರಂದ್ರ ನಿಜವಾಗ್ಲೂ ನೀವೆಲ್ಲ ಸಾಧಕರೇ. ನಾನು ಈ ದಾರಿಯಲ್ಲಿ ನಾಲ್ಕು ರಾಷ್ಟ್ರ ಪ್ರಶಸ್ತಿ, ಒಂದು ಇಪ್ಪತ್ತೈದು ಮೂವತ್ತು ರಾಜ್ಯ ಪ್ರಶಸ್ತಿ, ಮಠ ಮಾನ್ಯತೆಗಳ ಬಹಳಷ್ಟು ಪ್ರಶಸ್ತಿಗಳನ್ನು ತಗೊಂಡೆ.
ಆ ಎಲ್ಲ ಪ್ರಶಸ್ತಿಗಳನ್ನ ನಾನಿಲ್ಲಿರುವಂಥ ಹೆಣ್ಮಕ್ಳಿಗೆ ಸಮರ್ಪಣೆ ಮಾಡ್ತೀನಿ. ಯಾಕಂದ್ರು ಇದು ಒಂದು ಕವಿತಾ ಮಿಶ್ರಾನ ಯಶಸ್ಸಲ್ಲ, ಬೂದಿ ಮುಚ್ಚಿದ ಕೆಂಡದಂತಿರುವಂಥ ಸಾವಿರಾರು ಕವಿತಾ ಮಿಶ್ರಾಗಳ ಯಶಸ್ಸು ಇದಾಗಿದೆ. ಅದಕ್ಕೋಸ್ಕರ ನಿಮಗೋಸ್ಕರ ನೀವೆಲ್ಲರೂ ಚಪ್ಪಾಳೆ ತಟ್ಕೊಳ್ರಿ. ಯಾಕಂದ್ರ ನಿಮ್ಮ ತವ್ರ ಮನೆ ಹೆಸರು ತಗೊಂಬರಾಕತ್ತೀರಿ, ನಿಮ್ಮ ಗಂಡನ ಮನೆ ಹೆಸರು ತಗೊಂಬರಾಕತ್ತೀರಿ. ಗುರುಗಳು ಇವತ್ತು ಈ ಈ ಮಠ ನಮ್ಮ ತವ್ರ ಮನೆ ಗುರುಗಳೇ, ನಮ್ಮೆಲ್ರಿಗೂ ಉಡಿ ತುಂಬಿರಿ. ನಮ್ಮ ಸುಖ ದುಃಖಗಳನ್ನ ನಿಮ್ಮ ಪಾದದಲ್ಲಿ ಸಮರ್ಪಣೆ ಮಾಡ್ತೀವಿ. ನಾವು ತಂದೆ ತಾಯಿ ಮುಂದೆ ಹೇಳ್ಕೊಳ್ಳಾರ್ದಂಥ ನೋವುಗಳನ್ನು ನಾವು ಗುರುಗಳ ಮುಂದೆ ಹೇಳ್ತೀವಿ. ಯಾಕಂದ್ರೆ ಬೇರೆದವ್ರ ಮುಂದೆ ಹೇಳಿದ್ರ ನಗ್ತಾರ. ನಮ್ಮ ಎಲ್ಲ ಕಷ್ಟ ಸುಖಗಳನ್ನು ನಿಮ್ಮ ಪಾದಕ್ಕೆ ಸಮರ್ಪಣೆ ಮಾಡಿ ಗುರುಗಳಿಗೆ ದೇವರು ಸುಖ ಶಾಂತಿ ಸಮಾಧಾನ ಸಮೃದ್ಧಿ ಕೊಟ್ಟು ನನ್ನಂಥ ಬಹಳಷ್ಟು ಹೆಣ್ಮಕ್ಳು ತನ್ನ ಯಶೋಗಾಥೆಯನ್ನು ಹೇಳುವಂತ ಆಗ್ಲಿ ಅಂತ ಆಶಯಿಸಿ ನನ್ನ ಮಾತಿಗೆ ವಿರಾಮಗಳನ್ನು ಹೇಳ್ತೀನಿ. ಧನ್ಯವಾದಗಳು.